ಭಾಗ ಒಂದು ಮೊದಲ ಪರಿಚಯ ಮತ್ತು ಬದಲಾದ ದೃಷ್ಟಿಕೋನ. ಹಳ್ಳಿಯ ಆ ನಿಗೂಢ ತೋಟದಲ್ಲಿ ಸೂರ್ಯ ನೆಲೆಸಿ ಈಗ ಕೆಲವು ತಿಂಗಳುಗಳೇ ಕಳೆದಿವೆ. ನಗರದ ಜಂಜಾಟದಿಂದ ದೂರ ಬಂದು ಇಲ್ಲಿ ನೆಲೆಯೂರಿದ ಅವನಿಗೆ ಈ ಮಣ್ಣು ಮತ್ತು ಇಲ್ಲಿನ ಬೆಳೆಗಳೇ ಪ್ರಪಂಚವಾಗಿದ್ದವು. ಸೂರ್ಯ ಪ್ರತಿ ಬೆಳಿಗ್ಗೆ ತನ್ನ ತೋಟದಲ್ಲಿ ಸುತ್ತಾಡುತ್ತಾ ತಾನು ಬೆಳೆಸಿದ ಗಿಡಗಳ ಪ್ರಗತಿಯನ್ನು ಗಮನಿಸುತ್ತಿದ್ದ. ಅವನ ತೋಟದ ವಿಶೇಷತೆಯೆಂದರೆ ಅವನು ಬಳಸುತ್ತಿದ್ದ ಬೀಜಗಳು ಮತ್ತು ಗೊಬ್ಬರದ ಮ್ಯಾಜಿಕ್ನಿಂದ ಎಲ್ಲವೂ ಅನಿರೀಕ್ಷಿತವಾಗಿ ದೊಡ್ಡದಾಗಿ ಬೆಳೆಯುತ್ತಿದ್ದವು. ಅಂದು ಸೂರ್ಯ ತನ್ನ ತೋಟದ ಒಂದು ಮೂಲೆಯಲ್ಲಿ ನಿಂತು ಚೆನ್ನಾಗಿ ಬಲಿತಿದ್ದ ಒಂದು ದೊಡ್ಡ ಸೌತೆಕಾಯಿಯನ್ನು ನೋಡುತ್ತಿದ್ದ. ಅದು ಎಷ್ಟು ಉದ್ದ ಮತ್ತು ಗಟ್ಟಿಯಾಗಿತ್ತೆಂದರೆ ಯಾರಿಗಾದರೂ ಅದನ್ನು ನೋಡಿದ ತಕ್ಷಣ ಅಚ್ಚರಿಯಾಗುತ್ತಿತ್ತು. ಸೂರ್ಯ ಅದಕ್ಕೆ ನೀರುಣಿಸುತ್ತಾ ಅದರ ಬೆಳವಣಿಗೆಯನ್ನು ಗಮನಿಸುತ್ತಿದ್ದಾಗ ಅಲ್ಲಿಗೆ ಸುಮಳ ಎಂಟ್ರಿ ಆಯಿತು. ಸುಮ ಈ ಹಳ್ಳಿಯಲ್ಲೇ ಅತ್ಯಂತ ಚುರುಕಾದ ಮತ್ತು ತುಂಟ ಮಾತುಗಳ ಹುಡುಗಿ. ಸೂರ್ಯನ ತೋಟದಲ್ಲಿ ಏನೋ ವಿಶೇಷ ನಡೆಯುತ್ತಿದೆ ಎಂಬ ಸುದ್ದಿ ಕೇಳಿ ಅವಳು ಅಲ್ಲಿಗೆ ಬಂದಿದ್ದಳು. ಸೂರ್ಯನ ಕೈಯಲ್ಲಿದ್ದ ಆ ವಸ್ತುವನ್ನು ನೋಡಿದ ಸುಮಳಿಗೆ ತಕ್ಷಣಕ್ಕೆ ಏನು ಹೇಳಬೇಕೆಂದು ತಿಳಿಯಲಿಲ್ಲ. ಅವಳ ಕಣ್ಣುಗಳಲ್ಲಿ ಒಂದು ರೀತಿಯ ಕುತೂಹಲ ಮತ್ತು ತುಂಟತನ ಎದ್ದು ಕಾಣುತ್ತಿತ್ತು. ಅವಳು ಮೆಲ್ಲಗೆ ಸೂರ್ಯನ ಹತ್ತಿರ ಬಂದು, ಏನು ಸೂರ್ಯಣ್ಣ, ಇಷ್ಟೊಂದು ದೊಡ್ಡದನ್ನು ನಿನ್ನ ಕೈಯಲ್ಲೇ ಹಿಡಿದಿದ್ದೀಯಲ್ಲ? ಇದನ್ನ ಹ್ಯಾಂಡಲ್ ಮಾಡೋಕೆ ನಿನಗೆ ಕಷ್ಟ ಆಗಲ್ವಾ ಎಂದು ಕೇಳಿದಳು. ಸೂರ್ಯ ಅವಳ ಕಡೆ ತಿರುಗಿ ಮುಗುಳ್ನಕ್ಕು, ಇದು ಬರೀ ಆರಂಭ ಅಷ್ಟೇ ಸುಮ. ಇಲ್ಲಿ ಯಾವುದನ್ನೇ ಆದರೂ ಸರಿಯಾದ ಸಮಯದಲ್ಲಿ ಆರೈಕೆ ಮಾಡಿದರೆ ಅದು ಈ ರೀತಿ ಬಲಿಷ್ಠವಾಗಿ ಬೆಳೆಯುತ್ತದೆ. ನಿನಗೆ ಇದು ತುಂಬಾ ದೊಡ್ಡದು ಅನಿಸುತ್ತಿದೆಯೇ ಎಂದು ಮರುಪ್ರಶ್ನೆ ಹಾಕಿದನು. ಸುಮ ಅದನ್ನು ಮುಟ್ಟಲು ಹಿಂಜರಿಯುತ್ತಲೇ, ದೊಡ್ಡದು ಅಂದ್ರೆ ತುಂಬಾ ದೊಡ್ಡದು ಸೂರ್ಯಣ್ಣ. ಇಷ್ಟು ದಿನ ನಾನು ಕೇವಲ ಕೇಳಿದ್ದೆ, ಇವತ್ತು ಕಣ್ಣಾರೆ ನೋಡ್ತಿದ್ದೀನಿ. ಇದರ ಗಟ್ಟಿತನ ನೋಡಿದರೆ ನಂಗೆ ಯಾಕೋ ಒಂಥರ ಆಗ್ತಿದೆ. ನೀನು ಇದನ್ನ ಇಷ್ಟೊಂದು ದೊಡ್ಡದಾಗಿ ಮಾಡೋಕೆ ಯಾವ ರೀತಿ ಕೆಲಸ ಮಾಡಿದ್ದೀಯಾ ಎಂದು ಕೇಳಿದಳು. ಸೂರ್ಯ ಅವಳಿಗೆ ಆ ಕೆಲಸದ ಗುಟ್ಟನ್ನು ವಿವರಿಸುತ್ತಾ, ನೋಡು ಸುಮ, ಕೃಷಿ ಅಂದ್ರೆ ಕೇವಲ ಮಣ್ಣಿನಲ್ಲಿ ಕೆಲಸ ಮಾಡೋದಲ್ಲ. ಅದಕ್ಕೊಂದು ಹಿಡಿತ ಬೇಕು. ನಾನು ಇದನ್ನ ಎಷ್ಟು ಪ್ರೀತಿಯಿಂದ ನೋಡಿಕೊಳ್ತೀನೋ ಅದು ಅಷ್ಟೇ ಚೆನ್ನಾಗಿ ನನಗೆ ಪ್ರತಿಕ್ರಿಯೆ ನೀಡುತ್ತದೆ. ನೀನು ಬೇಕಾದ್ರೆ ಒಂದು ಸಾರಿ ಟ್ರೈ ಮಾಡಿ ನೋಡು, ಇದರ ಮಜಾನೇ ಬೇರೆ ಎಂದನು. ಸುಮ ನಗುತ್ತಾ, ನಾನು ಟ್ರೈ ಮಾಡೋದು ಹಾಗಿರಲಿ ಸೂರ್ಯಣ್ಣ, ಮೊದಲು ಇದನ್ನ ಸರಿಯಾದ ಜಾಗಕ್ಕೆ ಹೇಗೆ ಸೇರಿಸಬೇಕು ಅಂತ ನೀನು ಹೇಳಿಕೊಡಬೇಕು. ನಿನಗೆ ಬೇಕಾದಾಗ ಹೇಳು, ನಾನು ಬಂದು ನಿನಗೆ ಹೆಲ್ಪ್ ಮಾಡ್ತೀನಿ. ನಿನಗೂ ಒಬ್ಬನೇ ಮಾಡೋಕೆ ಸುಸ್ತಾಗಬಹುದು ಎಂದು ತುಂಟತನದಿಂದ ಕಣ್ಣು ಮಿಟುಕಿಸಿದಳು. ಅಂದು ಅವರ ನಡುವೆ ನಡೆದ ಆ ಸಂಭಾಷಣೆ ಕೇವಲ ತರಕಾರಿಗಳ ಬಗ್ಗೆಯಾಗಿರಲಿಲ್ಲ. ಅದು ಅವರ ಹೊಸ ಸಂಬಂಧದ ಮೊದಲ ಹೆಜ್ಜೆಯಾಗಿತ್ತು. ಸೂರ್ಯನ ತೋಟದ ಆ 'ದೊಡ್ಡ' ರಹಸ್ಯಗಳು ಸುಮಳಿಗೆ ಹೇಗೆ ಹೊಸ ಪ್ರಪಂಚವನ್ನು ಪರಿಚಯಿಸುತ್ತವೆ ಎಂಬುದೇ ಈ ಕಥೆಯ ಮುಂದಿನ ಹಂತ.